Welcome to Rathna vlogs guys. ನೋಡಿ ಗೈಸ್, ಇವತ್ತು ಬಿಸಿ ಬಿಸಿ ಬಿರಿಯಾನಿ ಮತ್ತೆ ಮಾಡಿದ್ದೀನಿ ಗೈಸ್, ದಮ್ ಬಿರಿಯಾನಿ. ಹ್ಮ್, ನೋಡಿ ಗೈಸ್, ಯಾವ ಥರ ಬಂದಿದೆ ಅಂತ ಟೇಸ್ಟ್ ಮಾಡಿ ಹೇಳಬೇಕು. ನಾನು ಕಲರ್ ಯೂಸ್ ಮಾಡಲ್ಲ ಗೈಸ್, ಅದಕ್ಕೆ ಕಲರ್ಫುಲ್ ಆಗಿ ಕಾಣಿಸಲ್ಲ ಗೈಸ್. ನೋಡಿ ಗೈಸ್, ಈಗೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಸೈಡಲ್ಲಿ ಸೈಡ್ಗೆ ಮಿಕ್ಸ್ ಮಾಡೋಣ. ಮಾಡ್ಕೊಂಬಿಟ್ಟು ಈಗ ಮಕ್ಕಳೆಲ್ಲ ಇದ್ದಾರೆ ನೋಡಿ ಗೈಸ್, ಮಕ್ಕಳಿಗೆಲ್ಲ ಈಗ ಊಟ ಕೊಡ್ತೀನಿ. ಮಕ್ಕಳಿಗೆಲ್ಲ ಊಟ ಕೊಡ್ತೀನಿ ಈಗ, ನಮ್ಮ ಮಕ್ಕಳಿಗೆ, ಇವ್ರಿಗೆ, ಎಲ್ಲರಿಗೂ. ಓಕೆ ಗೈಸ್. ಏಯ್, ಯಾಕೆ ಹೊಡಿತಿರೋದು?
ನೋಡ್ ಮಮ್ಮಿ, ಎಲ್ಲರೂ ಕಚ್ಚಿ ಕಚ್ಚಿ ಹೇಳುತ್ತೆ.
ಏನಿಲ್ಲ. ಓ, ನೀವು ಹೆಂಗೆ ಹೇಳ್ಕೊಡ್ತೀರ ಹಂಗೆ ಹಂಗೆ ಹೇಳ್ತಾರ ಅಲ್ವಾ ಗೈಸ್?
ಮಮ್ಮಿ, ಏನು ಮಮ್ಮಿ ನೀನು?
ಜೋಸ್ನ ಬರೀ ಹೊಡಿಯೋದೆ ಗೈಸ್.
ಆ, ಮಮ್ಮಿ, ಮತ್ತೆ ಸಿಟ್ಟು ಬರ್ತದಲ್ಲ. ಏ, ಕನ್ನಡ
ಒಬ್ಬೊಬ್ಬೊಬ್ಬ ಎಷ್ಟು ದೊಡ್ಡ ಕೋಲ್ ತಗೊಂಡಿದ್ದಾಳೆ ನೋಡಿ ಗಾಯ್ಸ್ ಜೋಸ್ನ.
ತೋರ್ಸು
ಊಟ ಊಟ.
ನಮ್ಮ ಮಹೇಶನೇ ಹುಡ್ಕೊಟ್ಟಿ.
Guys, welcome to Rathna vlog. ಈಗ ನಮ್ಮ ಅಕ್ಕ ಎಲ್ಲರಿಗೂ ಕನ್ನಡಮ್ಮನ ಹರಕೆ
ಹಲೋ, ಹೊತ್ಲತ್ತದ.
ಹಾಂ.
ಸರಿ, ಎಲ್ಲರೂ ಹೇಳ್ಬೇಕು, ಸರಿನಾ? ಚೆನ್ನಾಗಿ. ಪಾಠ ಒಂದು.
ಪಾಠ ಒಂದು.
ಕನ್ನಡಮ್ಮನ ಹರಕೆ.
ಕನ್ನಡಮ್ಮನ ಹರಕೆ.
ಕನ್ನಡಕ್ಕೆ ಹೋರಾಡು.
ಕನ್ನಡಕ್ಕೆ ಹೋರಾಡು.
ಕನ್ನಡದ ಕಂದ.
ಕನ್ನಡದ ಕಂದ.
ಕನ್ನಡವ ಕಾಪಾಡು.
ಕನ್ನಡವ ಕಾಪಾಡು.
ನನ್ನ ಆನಂದ.
ನನ್ನ ಆನಂದ.
ಜೋಗುಳದ ಹರಿಕೆ ಇದು.
ಜೋಗುಳದ ಹರಕೆ ಇದು.
ಮರೆದಿರು ಚಿನ್ನ.
ಮರೆಯಿರು ಚಿನ್ನ.
ಮರೆತೆಯಾದರೆ ಅಯ್ಯೋ.
ಮರೆತೆ ಆದರೆ ಅಯ್ಯೋ.
ಮರೆತಂತೆ ನನ್ನ.
ಮರೆತಂತೆ ನನ್ನ.
ಮೊಲೆಯ ಹಾಲಂತಂತೆ.
ಮೊಲೆಯ ಹಾಲಂತಂತೆ.
ಸವಿಜೇನು ಬಾಯಿಗೆ.
ಸವಿಜೇನು ಬಾಯಿಗೆ.
ತಾಯಪ್ಪುಗೆಯಂತೆ.
ತಾಯಪ್ಪುಗೆಯಂತೆ.
ಬೊಲಸೊಗಸು ಮೈಗೆ.
ಬಲಸೊಗಸು ಮೈಗೆ.
ಗುರುವಿನೋಳ್ ನುಡಿಯಂತೆ.
ಗುರುವಿನೋಳ್ ನುಡಿಯಂತೆ.
ಶ್ರೇಯಸ್ಸು ಬಾಳಿಗೆ.
ಶ್ರೇಯಸ್ಸು ಬಾಳಿಗೆ. ತಾಯಿ ದುಡಿದು ದುಡಿದು.
ಮಡಿ.
ಮಡಿ.
ಇಯ ಫಲದ ಏಳ್ಗೆ.
ಈ ಫಲದ ಏಳ್ಗೆ. ತಮ್ಮಯ್ಯ ಕಂದಯ್ಯ.
ಬೇಡುವೆನು ನಿನ್ನ.
ಬೇಡುವೆನು ನಿನ್ನ.
ಕನ್ನಡಮ್ಮನ ಹರಕೆ.
ಕನ್ನಡಮ್ಮನ ಹರಕೆ.
ಮರೆದಿರು
ಇವಳು ವೇಸ್ಟ್ ಗೈಸ್.
ಮರೆಯ ಚಿನ್ನ.
ಮರೆತೆಯಾದರೆ ಅಯ್ಯೋ.
ಮರೆತೆ ಆದರೆ ಅಯ್ಯೋ.
ಮರೆತಂತೆ ನನ್ನ ಮರತಂತೆ ನನ್ನ ಹೋರಾಡು ಕನ್ನಡಕ್ಕೆ ಹೋರಾಡು ಕನ್ನಡಕ್ಕೆ ಕಲಿಯಾಗಿ ನನ್ನ ಕಲಿಯಾಗಿ ನನ್ನ.
ನಾನು ಜಸ್ಟ್ ಮಮ್ಮಿ
ಇದು ಯಾರು ಬರ್ದಿದ್ದೇಳಿ? ಕುವೆಂಪು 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 ಅಲ್ಲ, Kuvempu Kuvempu
Kuvempu Kuvempu okay okay guys thank you thank you Jessica.
Kuvempu Kuvempu
ಈ ವಿಡಿಯೋ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆಮೇಲೆ ಸಬ್ಸ್ಕ್ರೈಬ್ ಆಗಿ ಗೈಸ್.
ಕಮೆಂಟ್ ಮಾಡಿ
ಎಲ್ಲರೂ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ ಗೈಸ್, ಓಕೆನಾ ಗೈಸ್?
ಯಾಕೋ ಇ- ನೀವೆಲ್ಲ ಸಪೋರ್ಟ್ ಮಾಡ್ತೀರಿ
ಬಾಯ್ ಗೈಸ್. ನೋಡಿ ಗೈಸ್, ಬಿರಿಯಾನಿ ತಿಂತಾ ಇದೀವಿ, ಬನ್ನಿ ಎಲ್ಲರೂ ತಿನ್ನೋಣ. ಇಂಥ ಚಳಿಗೆ ಬೆಳಬೆಳಗ್ಗೆ ಮಾಡಿದ್ದೀನಿ ಸಂಡೇ ಹೊತ್ತು. ಚಳಿ ಫುಲ್ ಮಳೆ ಬರ್ತಾ ಇದೆ. ಒಳ್ಳೆ ಬಿಸಿ ಬಿಸಿ ಬಿರಿಯಾನಿ ನೋಡಿ ಗೈಸ್
ಮಮ್ಮಿ
ತುಂಬ ಚೆನ್ನಾಗಿದೆ ಗೈಸ್.
ಮಮ್ಮಿ
ಜೈ ಕರ್ನಾಟಕ!
ಹಾಂ
ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ
ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ.
ಓಕೆ ಗಾಯ್ಸ್.